ಬಿಜೆಪಿ ಆರೋಪ.
ಯಾರು
ಈ ಹದಿನೆಂಟು ಬಿಜೆಪಿ ಶಾಸಕರನ್ನ ಅಮಾನತು ಮಾಡಿದ್ರಲ್ಲ ಸದನದಿಂದ, ಅದ್ರ ಹಿಂದ್ಗಡೆ ಸಿದ್ದರಾಮಯ್ಯ ಇದ್ದಾರೆ.
ಈಗ ಶಾಸಕರ ವರ್ತನೆ ನೋಡಿದ್ರಲ್ಲ ವಿಧಾನಸಭೆಯಲ್ಲಿ ಯಾವ ರೀತಿ ಅವರು ವರ್ತಿಸಿದ್ರು ಅಂತ. ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಸ್ಪೀಕರ್ ಸ್ಪೀಕರ್ ಮೇಲೆ ಹಲ್ಲೆ ಮಾಡುವಂಥ ರೀತಿಯಲ್ಲಿ ಸ್ಪೀಕರ್ ಇದ್ರ ಮೇಲೆ ಹತ್ತು ನಿಂತು ಎಲ್ಲ ರೀತಿಯ ಉಲ್ಲಂಘನೆ ಮಾಡಿ ಒಂದು ಅಸಭ್ಯ ವರ್ತನೆ ಮಾಡಿದ್ದಾರೆ. ಅದು ಯಾವ ಒಂದೊಂದು ಸಲ ಬಹಳ ಗಂಭೀರವಾದಂಥ ವಿಷಯಗಳ ಬಗ್ಗೆ ಒಂದೊಂದು ಸಲ ಆಗ್ತದೆ. ಆದರೆ ಇದು ವಿನಾಕಾರಣ ಮುಖ್ಯಮಂತ್ರಿಯವರು ಭಾಷಣ ಮಾಡಬಾರ್ದು ಮತ್ತು ಒಳ್ಳೆಯ ಒಂದು ಚರ್ಚೆ ಆಗಬಾರ್ದು ಅಂತ ಉದ್ದೇಶದಿಂದ ಮಾಡಿದ್ದಾರೆ. ಅದಕ್ಕೆ ಬಹುಶಃ ಇದು ಮೊದಲೇ ಮಾಡಬೇಕಾಗಿತ್ತು ಮಾನ್ಯ ಸ್ಪೀಕರ್ ಅವರು, ಈಗ ಮಾಡಿರೋದು ಒಳ್ಳೆಯದು. ಯಾಕೆಂದರೆ ಇವರು ಅತ್ಯಂತ ಅಗೌರವ ತಂದಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು ಆ ಒಂದು ಸದನ, ನಮ್ಮ ಸದನಕ್ಕೆ ಒಂದು ಹೆಸರನ್ನು ಹಾಳು ಮಾಡಿದ್ದಾರೆ. ಅವರ ವರ್ತನೆ ಖಂಡಿತವಾಗಿ ಅದು ನಾವು ಯಾರು ಕೂಡ ಒಪ್ಕೊಳ್ಳುವಂಥದ್ದಲ್ಲ. ಅದಕ್ಕೆ ಸ್ಪೀಕರ್ ಅವರ ತೀರ್ಮಾನ ಸರಿಯಾಗೇ ಇದೆ.
ಸರ್.